ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನೂ ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಕತೆ ನಿಮ್ಮೆಲ್ಲರಿಗೂ ಇಷ್ಟ ಆದ್ರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಜಾನಕಿ ರಾಮ ಕಥೆಯ ಮುಂದುವರೆದ ಸಂಚಿಕೆ. ಜಾನಕಿ, ಇನ್ನೂ ಅದೇ ಯೋಚನೆಯಲ್ಲಿದ್ದೀಯ? ಹೀಗೆ ಬೇಡದೇ ಇರುವ ವಿಷಯವನ್ನು ಮನಸ್ಸಿಗೆ ಹಚ್ಚಿಕೊಂಡು ನೀನು ನೋವು ತಿಂದು ನಿನ್ನ ಆರೋಗ್ಯವನ್ನು ಹಾಳು ಮಾಡಿಕೊಳ್ಳುತ್ತಿದ್ದೀಯ. ಜಾನಕಿ ತನ್ನ ತಂದೆ ಅರ್ಜುನ್ ಮನೆಯವರ ಜೊತೆ ಆಡಿದ ಜಗಳ ಮತ್ತು ಅಷ್ಟೊಂದು ಜನರೆದುರು ಮಗಳು ಎಂದು ನೋಡದೆ ಅವಳ ಬಗ್ಗೆ ತುಂಬಾ ಕೆಟ್ಟದಾಗಿ ಮಾತನಾಡಿದ್ದು ಜಾನಕಿಯ ಮನಸ್ಸಿಗೆ ಬಹಳವೇ ಘಾಸಿಯುಂಟಾಗಿತ್ತು. ಅದಕ್ಕೋಸ್ಕರ ವೈದ್ಯರಿಗೆ ಹೇಳಿ ಲೀನೆಟ್ ಜೊತೆ ಚರ್ಚ್ಗೆ ಬಂದು ಪ್ರಾರ್ಥನೆ ಮಾಡಿದವಳು ಚರ್ಚಿನ ಮುಂದೆ ಇದ್ದ ಹೂದೋಟದ ಮಧ್ಯ ಇದ್ದ ಒಂದು ಕಲ್ಲು ಬೆಂಚಿನ ಮೇಲೆ ಕುಳಿತವಳ ಮನಸ್ಸಿಗೆ ಇನ್ನೂ ಸಮಾಧಾನವಾಗಿರಲಿಲ್ಲ. ಅದೇ ಚಿಂತೆಯಿಂದ ಇದ್ದವಳಿಗೆ ಲೀನೆಟ್ ಬುದ್ಧಿ ಹೇಳುತ್ತಿದ್ದಳು. ಲೀನಾ, ಯಾವುದು ಬೇಡವಾದ ವಿಚಾರ? ಜನ್ಮಕ್ಕೆ ಕಾರಣರಾದ ತಂದೆಯೇ ಮಾನಗೆಟ್ಟವಳು ಎನ್ನುವುದು ಬೇಡದ ವಿಚಾರವೇ? ಎಲ್ಲ ಜನರೆದುರು ಮಗಳನ್ನು ಹೀಯಾಳಿಸುವುದು, ಕೆಟ್ಟದಾಗಿ ಮಾತನಾಡುವುದು ಬೇಡದ ವಿಚಾರವೇ? ತಂದೆ ತಾಯಿಯರು ಒಂದು ವೇಳೆ ಮಕ್ಕಳು ತಪ್ಪು ಮಾಡಿದ್ರೂ ಸಹ ಅದನ್ನು ಮುಚ್ಚಿಕೊಳ್ತಾರೆ. ಆದ್ರೆ ನನ್ನ ತಂದೆ ನನ್ನ ತಪ್ಪಿಲ್ಲದಿದ್ದರೂ ದಿನನಿತ್ಯ ನಿಂದಿಸುತ್ತಾರೆ. ನನಗೆ ಯಾಕೆ ಈ ಶಿಕ್ಷೆ ಎಂದು ಹೇಳಿದವಳ ಕಣ್ಣುಗಳು ಕೊಳಗಳಾದವು. ಜಾನಕಿಯ ಮಾತಿಗೆ ಲೀನೆಟ್ ಮೂಕಳಾದಳು. ತನ್ನ ದುಪ್ಪಟ್ಟದಿಂದ ಕಣ್ಣೀರನ್ನು ತೊಡೆದುಕೊಳ್ಳುತ್ತಾ, ಏನ್ ಗೊತ್ತಾ ಲೀನಾ, ಆ ಮನೆಯಲ್ಲಿ ಒಂದು ತುತ್ತು ಊಟ ತಿನ್ನಲು ನೆಮ್ಮದಿ ಇರುವುದಿಲ್ಲ. ಏನೋ ಹಸಿವಿಗೋಸ್ಕರ ಮನಸ್ಸಿಲ್ಲದಿದ್ದರೂ ತಿನ್ಬೇಕು ಅಷ್ಟೆ ಎಂದು ತನ್ನೆಲ್ಲ ನೋವುಗಳನ್ನು ಲೀನಾಳ ಬಳಿ ಬಿಚ್ಚಿಡುತ್ತಿದ್ದಳು. ಮೊದಲಾಗಿದ್ದರೆ ಅರ್ಜುನನ ಬಳಿ ಎಲ್ಲವನ್ನೂ ಹೇಳಿಕೊಳ್ಳುತ್ತಿದ್ದಳು. ಅವನು ದೂರವಾದಾಗಿನಿಂದ ಲೀನೆಟ್ ಬಳಿ ತನ್ನ ನೋವನ್ನೆಲ್ಲ ಹಂಚಿಕೊಳ್ಳುತ್ತಾಳೆ. ಅದಕ್ಕೆ ನಾನು ಹೇಳುವುದು ಯಾರನ್ನಾದ್ರೂ ಪ್ರೀತಿಸಿ ಬೇಗ ಮದುವೆಯಾಗು ಅಂತ. ತಮ್ಮನ ಓದಿಗಾಗಿ ನಿನ್ನ ವೈಯಕ್ತಿಕ ಜೀವನವನ್ನೇ ಮರೆಯುತ್ತಿದ್ದೀಯ. ನೀನು ನನ್ನ ಮಾತೇ ಕೇಳುವುದಿಲ್ಲ. ಲೀನೇಟಳ ಮಾತಿಗೆ ತನ್ನ ಕಣ್ಣೀರನ್ನು ಒರೆಸಿಕೊಂಡು ವಿಷಾದನೀಯ ನಗೆನಕ್ಕು, ಹೃದಯದ ತುಂಬಾ ಅನಿಷ್ಟ, ನನ್ನ ಕಾಲ್ಗುಣ ಸರಿಯಿಲ್ಲ, ನಾನಿದ್ದ ಕಡೆ ಯಾರಿಗೂ ನೆಮ್ಮದಿ ಇಲ್ಲ ಎನ್ನುವ ಚುಚ್ಚ ಮಾತುಗಳು ತುಂಬಿರುವಾಗ ಅಲ್ಲಿ ಪ್ರೀತಿಗೆ ಇನ್ನೆಲ್ಲಿ ಜಾಗ ಇದೆ? ನನ್ನ ಜೀವನದಲ್ಲಿ ಪ್ರೀತಿ ಪ್ರೇಮ ಎಂಬುದಕ್ಕೆ ಜಾಗ ಇಲ್ಲ. ಹಾಗೆ ನನ್ನ ಜೀವನದಲ್ಲಿ ಉಳಿದುಕೊಂಡಿರುವ ಆಶಾಕಿರಣ ಅಂದ್ರೆ ಅದು ನನ್ನ ತಮ್ಮ. ಹಾಗೆ ಹೇಳ್ಬೇಡ ಜಾನಕಿ, ಎಷ್ಟು ದಿನ ಅಂತ ಒಬ್ಬಂಟಿಯಾಗಿ ಇರ್ತೀಯ? ನಿನ್ನ ಮನಸ್ಸನ್ನು ಅರ್ಥ ಮಾಡಿಕೊಳ್ಳುವ ಸಂಗಾತಿ ನಿನಗೂ ಬೇಕು. ನಿನ್ನ ಮನಸ್ಸಿನ ಭಾವನೆಗಳನ್ನು ಅವರ ಬಳಿ ಹೇಳಿಕೊಂಡು ಜೀವನದಲ್ಲಿ ಖುಷಿಯಾಗಿರ್ಬೇಕು. ನಿನ್ನ ತಮ್ಮನಿಗೆ ಸಹಾಯ ಮಾಡಬೇಡ ಎಂದು ಹೇಳ್ತಿಲ್ಲ. ಇನ್ನ ಎರಡು ವರ್ಷಕ್ಕೆ ಅವನ ಓದು ಕೂಡ ಮುಗಿಯುತ್ತದೆ. ನಂತರ ಅವನ ಜೀವನವನ್ನು ಅವನು ನೋಡಿಕೊಳ್ಳುತ್ತಾನೆ. ನಿನ್ನ ಜೀವನವನ್ನು ನೀನು ನೋಡಿಕೊಳ್ಳಬೇಕಲ್ಲವ?
ಲೀನಾ, ನೀನು ಹೇಳಿದ ಹಾಗೆ ನನ್ನ ಭಾವನೆಗಳಿಗೆ ಸ್ಪಂದಿಸುವವರು ಸಿಕ್ಕರೆ ಪರವಾಗಿಲ್ಲ. ಆದ್ರೆ ಅವರಿಂದ ನನಗೆ ಮತ್ತಷ್ಟು ನೋವಾದ್ರೆ? ಅದಕ್ಕಾಗಿಯೇ ಈ ಪ್ರೀತಿ, ಮದುವೆ ಇದೆಲ್ಲ ಇದರಲ್ಲೆಲ್ಲ ಆಸಕ್ತಿಯೂ ಇಲ್ಲ, ನಂಬಿಕೆಯೂ ಇಲ್ಲ ಎಂದಳು. ಎಲ್ಲವನ್ನು ನಕಾರಾತ್ಮಕವಾಗಿಯೇ ಯೋಚಿಸಲು ಆಗುವುದಿಲ್ಲ ಜಾನಕಿ. ಒಂದು ವೇಳೆ ನಿನ್ನ ಊಹೆಯನ್ನು ಸುಳ್ಳು ಮಾಡಿ ಎಲ್ಲರಿಗಿಂತ ಹೆಚ್ಚಾಗಿ ಪ್ರೀತಿಸುವ ಗಂಡ ಸಿಕ್ಕರೆ ಆಗ ಏನ್ ಮಾಡ್ತೀಯಾ ಎಂದರೆ ಅವಳ ಮಾತಿಗೆ ನಗುವಷ್ಟೇ ಅವಳ ಉತ್ತರವಾಗಿತ್ತು. ಇದೊಂದು ಮಾತ್ರ ಚೆನ್ನಾಗಿ ಕಲ್ತಿದ್ದೀಯಾ ನೋಡು, ಏನಾದ್ರೂ ಹೇಳಿದ್ರೆ ಹೀಗೆ ಮುಗುಳು ನಕ್ಕು ನನ್ನನ್ನೇ ಸುಮ್ಮನೆ ಮಾಡ್ತೀಯ ಎಂದವಳು. ಈಗ ನೀನು ನನ್ನ ಜೊತೆ ನಮ್ಮ ಮನೆಗೆ ಬರ್ತೀಯ, ಅಲ್ಲಿ ನಿನಗೆ ಸರ್ಪ್ರೈಸ್ ಕಾದಿದೆ ಎಂದಳು ಲಿನೆಟ್. ಅವಳ ಮಾತಿಗೆ ಯಾವ ಭಾವನೆಯನ್ನು ತೋರದೆ ಮೌನವಾಗಿರುವ ಅವಳನ್ನು ನೋಡಿದ ಲಿನೆಟ್, ಯಾಕೆ ಜಾನಕಿ, ನಾನು ಸರ್ಪ್ರೈಸ್ ಎಂದು ಹೇಳಿದ್ರೂ ಏನು ಹೇಳದೆ ಈ ರೀತಿ ಮೌನವಾಗಿದ್ದೀಯಾ ಎಂದಳು. ನನಗೆ ಈಗ ಯಾವುದರ ಮೇಲೂ ಆಸಕ್ತಿ ಇಲ್ಲ ಲೀನಾ. ನಾನು ಮೊದಲು ಅಜ್ಜುವಿನ ಬಳಿ ಮಾತನಾಡಬೇಕು. ಅದು ನಮ್ಮ ಮನೆಯ ಬಳಿ ಸಾಧ್ಯವಿಲ್ಲ ಎನ್ನುವುದು ನಿನಗೂ ಗೊತ್ತು. ಅದಕ್ಕೆ ಅವನ ಕಚೇರಿಗೆ ಹೋಗಿ ಮಾತನಾಡೋಣ ಎಂದು ಯೋಚಿಸುತ್ತಿದ್ದೇನೆ ಎಂದಳು. ಅಲ್ಲ ಜಾನಕಿ, ಮನೆಯ ಬಳಿಯೇ ಮಾತನಾಡಿಸದವರು ಇನ್ನು ಕಚೇರಿಗೆ ಹೋದ್ರೆ ಮಾತನಾಡಿಸುತ್ತಾರಾ? ನನ್ನ ಅಜ್ಜುವಿನ ಬಗ್ಗೆ ನನಗೆ ತುಂಬಾ ಚೆನ್ನಾಗಿ ಗೊತ್ತು ಲೀನಾ. ಅಲ್ಲಿಗೆ ಹೋದ್ರೆ ನನ್ನನ್ನು ಖಂಡಿತ ಮಾತನಾಡಿಸುತ್ತಾನೆ. ಅವನು ಇವತ್ತು ಅಪ್ಪನ ಎದುರಿಗೆ ನನ್ನ ವಹಿಸಿಕೊಂಡು ಮಾತನಾಡಿದ ಗೊತ್ತಾ? ಅವರ ಬಗ್ಗೆ ನೀನು ಇಷ್ಟು ವರ್ಷ ಹೇಳಿದ್ದರಿಂದಲೇ ನಿಮ್ಮ ಸ್ನೇಹ ಎಂಥದ್ದು ಎಂದು ನಾನು ಅರಿತಿದ್ದೇನೆ. ಆದ್ರೆ ಇವತ್ತು ಆಗ್ಲೇ ತಡ ಆಗಿದೆ ಜಾನಕಿ. ನೀನು ಅಲ್ಲಿಗೆ ಹೋದ್ರೂ ಅರ್ಜುನ್ ಸಿಗ್ತಾರೋ ಇಲ್ವೋ ಗೊತ್ತಿಲ್ಲ. ನಾಳೆ ನಿನ್ನ ಬದಲು ನಾನೇ ಕೆಲಸ ಮಾಡುತ್ತೇನೆ. ಆಗ ನೀನು ಅರ್ಜುನನ ಕಚೇರಿಗೆ ಹೋಗಿ ಮಾತನಾಡಿಕೊಂಡು ಬರುವೆಯಂತೆ. ಈಗ ಮನೆಗೆ ಹೋಗೋಣ ಬಾ ಎಂದಳು. ನೀನು ಹೇಳುವುದು ಸರಿಯಾಗಿದೆ. ಅಂಕಲ್ನನ್ನು ಮಾತನಾಡಿಸಿ ತುಂಬಾ ದಿನ ಆಯಿತು. ಅವರನ್ನು ಮಾತನಾಡಿಸಿ ಹಾಗೆ ಆಗುತ್ತೆ, ಬಾ ಹೋಗೋಣ ಎಂದವಳು ಮತ್ತೆ ಮುಂದುವರೆದು, ಏನು ಸರ್ಪ್ರೈಸ್ ಮಾಡುತ್ತಿದ್ದೀಯಾ ಎಂದು ಕೇಳಿದಳು. ಅಲ್ಲಿಗೆ ಬಂದ್ರೆ ನಿನಗೆ ಗೊತ್ತಾಗುತ್ತದೆ ಎಂದು ಹೇಳಿದವಳು ಪ್ರತಿಯಾಗಿ ನಕ್ಕು ಜಾನಕಿಯನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗಿದ್ದಳು ಲಿನೆಟ್. ಬೆಳಿಗ್ಗೆ ಸುಬ್ರಹ್ಮಣ್ಯ ಶಾಸ್ತ್ರಿಗಳು ತನ್ನ ತಂದೆಯ ಬಳಿ ಕೆಟ್ಟದಾಗಿ ಮಾತನಾಡಿದ್ದಲ್ಲದೆ ಜಾನಕಿಯ ಬಗ್ಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದರಿಂದ ಅರ್ಜುನನ ಮನಸ್ಸು ಪೂರ್ತಿಯಾಗಿ ಹಾಳಾಗಿತ್ತು. ಅಷ್ಟಕ್ಕೂ ಅರ್ಜುನ್ ಜಾನಕಿಯಿಂದ ದೂರ ಇರಲು ಕಾರಣ ಅವರ ತಂದೆಯೇ. ಅವಳ ಜೊತೆ ಮಾತನಾಡಿದ್ರೆ ಅವರ ತಂದೆ ಅವಳಿಗೆ ಮತ್ತಷ್ಟು ನಿಂದಿಸಿ ಮಾತನಾಡುತ್ತಾರೆ. ಇದರಿಂದ ಜಾನಕಿಗೆ ಮತ್ತಷ್ಟು ನೋವಾಗುತ್ತದೆ ಎಂದು ಅರಿತವನು ಅವಳಿಂದ ದೂರವೇ ಉಳಿದಿದ್ದನು. ಅದೇ ಯೋಚನೆಯಲ್ಲಿ ರಸ್ತೆಯಲ್ಲಿ ಬೈಕಿನಲ್ಲಿ ಹೋಗುತ್ತಿರುವಾಗ ಮುಂದೆ ಬೈಕಿನಲ್ಲಿ ಒಂದು ಹುಡುಗಿ ಬೇರೊಂದು ರಸ್ತೆಗೆ ತಿರುಗುವಾಗ ಅವಳು ಇಂಡಿಕೇಟರ್ ಹಾಕಿದ್ರೂ ಸಹ ತನ್ನದೇ ಯೋಚನೆಯಲ್ಲಿರುವವನು ಅದನ್ನು ನೋಡದೆ ಆ ಹುಡುಗಿ ಓಡಿಸುತ್ತಿದ್ದ ಬೈಕಿಗೆ ಗುದ್ದಿದನು.
ಅರ್ಜುನ್ ಮುಂದಿದ್ದ ಬೈಕಿಗೆ ಗುದ್ದುತ್ತಿ ಗುದ್ದಿದ ರಭಸಕ್ಕೆ ಅವಳು ಕೆಳಗಡೆ ಬಿದ್ದಿದ್ದಲ್ಲದೆ ಎಡಗೈ ರಸ್ತೆಗೆ ಕೊಟ್ಟಿದ್ದರಿಂದ ಅವಳ ಕೈ ಪೂರ್ತಿಯಾಗಿ ತರಚಿತ್ತು. ಅದನ್ನು ನೋಡಿ ತಕ್ಷಣ ಒಂದು ಬದಿಗೆ ಬೈಕ್ ನಿಲ್ಲಿಸಿದವನು ಆ ಹುಡುಗಿಯ ಬಳಿ ಬಂದು, ಸಾರಿ ಮೇಡಮ್, ಗೊತ್ತಾಗ್ಲಿಲ್ಲ, ಕ್ಷಮಿಸಿ ಎಂದು ಮೊದಲು ಅವಳ ಮೇಲಿದ್ದ ಬೈಕನ್ನು ಸರಿಯಾಗಿ ನಿಲ್ಲಿಸಿ ಆ ಹುಡುಗಿಯ ಕೈ ಹಿಡಿದು ಅವಳನ್ನು ಮೇಲಿಳಿಸಿ, ಹೆಚ್ಚು ಪೆಟ್ಟಾಯ್ತಾ ಎಂದು ಭಯದಲ್ಲಿಯೇ ಕೇಳಿದನು. ಅರ್ಜುನ್ ಅಷ್ಟು ಮೃದುವಾಗಿ ಮಾತನಾಡಿದರೂ ಕಾಳಜಿಯಿಂದ ಕೇಳಿದರೂ ಅದನ್ನು ಲೆಕ್ಕಿಸದೆ, ಬಿಡೋ ನನ್ನ ಕೈನ ಎಂದು ಅವನಿಂದ ತನ್ನ ಕೈ ಹಿಂದೆ ಎಳೆದುಕೊಂಡವಳು, ರಸ್ತೆಯಲ್ಲಿ ಬೈಕ್ ಓಡಿಸುವಾಗ ಕಣ್ಣನ್ನು ನೆತ್ತಿಯ ಮೇಲೆ ಇಟ್ಕೊಂಡು ಬರ್ತೀಯಾ? ಶೋಕಿ ಮಾಡುವ ನಿಮ್ಮಂತವರಿಗೆ ರಸ್ತೆ ಮೇಲೆ ಓಡಾಡುವವರು ಕಾಣುವುದಿಲ್ಲ ಅಲ್ವಾ ಎಂದು ತೋರು ಬೆರಳು ತೋರಿಸಿ ಒಂದೇ ಸಮ ಬೈಯುತ್ತಿದ್ದಳು. ಇಷ್ಟರವರೆಗೆ ಅವಳಿಗೆ ಏನಾಯ್ತು ಎಂದು ಗಾಬರಿಯಲ್ಲಿದ್ದವನು ಅವಳ ಮಾತುಗಳನ್ನು ಕೇಳಿ ಕೋಪ ನೆತ್ತಿಗೇರಿತು. ಏಯ್ ಏನು, ನಾನು ಸುಮ್ಮನಿದ್ದೀನಿ ಅಂತ ಬಾಯಿಗೆ ಬಂದ ಹಾಗೆ ಮಾತಾಡ್ತಿದ್ದೀಯಲ್ಲ, ಏನೋ ನೋಡದೆ ಈ ಅಚಾತುರ್ಯ ಆಯ್ತು ಎಂದು ಅನುಕಂಪದಿಂದ ಸಾರಿ ಕೇಳಿದ್ರೆ ತುಂಬಾ ಕೊಬ್ಬಿನಿಂದ ಮಾತನಾಡುತ್ತಿದ್ದೀಯ. ರಸ್ತೆ ಕ್ರಾಸ್ ಮಾಡುವಾಗ ಹಿಂದೆ ಮುಂದೆ ವಾಹನಗಳನ್ನು ನೋಡಿಕೊಂಡು ಹೋಗ್ಬೇಕು ಎನ್ನುವ ಸಾಮಾನ್ಯ ಜ್ಞಾನ ಇಲ್ಲದೆ ಇರುವವಳು ನೀನು. ಆದ್ರೆ ಎಲ್ಲಾ ತಪ್ಪನ್ನು ನನ್ನ ಮೇಲೆ ಹಾಕುತ್ತಿದ್ದೀಯ. ತಾನೇನು ಕಡಿಮೆ ಇಲ್ಲ ಎಂದು ಅವನು ಕೂಡ ಜೋರು ಮಾಡಿದನು. ಯಾವಳಿಗೆ ಬೇಕಯ್ಯ ನಿನ್ನ ಅನುಕಂಪ? ಯಾರಿಗೆ ಕೊಬ್ಬು ಅಂತೀಯ? ನಿನಗೆ ಕೊಬ್ಬು, ನಿನ್ನ ಇಡೀ family ಗೆ ಕೊಬ್ಬು. ಬಂದು ಗುದ್ದಿದ್ದು ಅಲ್ದೆ ಬಾಯಿಗೆ ಬಂದ ಹಾಗೆ ಮಾತಾಡ್ತಿದ್ದೀಯ. ನನಗೆ ಜ್ಞಾನ ಇಲ್ಲ ಅಂತೀಯ? ನೀನೇ ಕುರುಡ, ಕಣ್ಣು ಕಾಣದೆ ಬಂದು ಗುದ್ದಿದ್ದೀಯ. ಹೆಲ್ಮೆಟ್ ಹಾಕಿದ್ದಕ್ಕೆ ಬಚಾವಾಗಿದ್ದೇನೆ, ಇಲ್ಲದಿದ್ದರೆ ಇಷ್ಟೊತ್ತಿಗೆ ಶಿವನ ಪಾದ ಸೇರುತ್ತಿದ್ದೆ ಎಂದಳು ಅದೇ ಜೋರಿನಿಂದ. ನನ್ನ family ಯ ಬಗ್ಗೆ ಮಾತನಾಡಿದ್ರೆ ಸುಮ್ಮನಿರುವುದಿಲ್ಲ. ನಿಂದೇನು ಬಾಯ ಇಲ್ಲ ಬೊಂಬಾಯ. ನೀನು ಸಾಮಾನ್ಯವಾದ ಗಯ್ಯಾಳಿ ಅಲ್ಲ. ನಿನ್ನನ್ನು ಕಟ್ಟಿಕೊಳ್ಳುವವನು ಅದೇನು ಪಾಪ ಮಾಡಿರುತ್ತಾನೋ ಗೊತ್ತಿಲ್ಲ ಎಂದನು. ನನ್ನೇ ಗಯ್ಯಾಳಿ ಅಂತೀಯ? ನೀನು ಗಯ್ಯಾಳ, ನೀನು ಒಂಟೆ ಮುಖದವನು ಎಂದು ಹೇಳುತ್ತಾ ನಡು ರಸ್ತೆಯಲ್ಲಿಯೇ ಅವನ ಮುಂದಲೆ ಹಿಡಿದು ಜಗ್ಗುತ್ತಿದ್ದಳು. ಎಡಗೈಯಲ್ಲಿ ಸೋರುತ್ತಿರುವ ರಕ್ತದ ಪರಿವೇ ಇಲ್ಲ ಹುಡುಗಿಗೆ. ಅಯ್ಯೋ ಬಿಡೆ ರಾಕ್ಷಸಿ ಎಂದು ಹೇಳುತ್ತಾ ಅವಳು ಮುಂದಲೆ ಹಿಡಿದಿದ್ದ ಎರಡೂ ಕೈಯನ್ನು ಬಿಗಿಯಾಗಿ ಹಿಡಿದು, ಅಯ್ಯೋ ಹಿಡಿಂಬೆ, ಯಾವ ರಾಕ್ಷಸನ ಲೋಕದಿಂದ ತಪ್ಪಿಸಿಕೊಂಡು ಬಂದೆ ಎಂದನು. ಆದ್ರೆ ಅವಳ ಕೈಯನ್ನು ಮಾತ್ರ ಬಹಳವೇ ಬಿಗಿಯಾಗಿ ಹಿಡಿದಿದ್ದನು ಅರ್ಜುನ್. ನಿನ್ನ ಬಾಯಿಯಲ್ಲಿ ಇನ್ಯಾವ ಹೆಸರಿದೆ ಅದನ್ನು ಹೇಳು, ನಿನ್ನನ್ನು ಮಾತ್ರ ಇವತ್ತು ಸುಮ್ಮನೆ ಬಿಡುವುದಿಲ್ಲ ಎಂದು ಹೇಳುತ್ತಾ ತನ್ನ ಕೈ ಬಿಡಿಸಿಕೊಳ್ಳಲು ಹರಸಾಹಸ ಮಾಡುತ್ತಿದ್ದಳು. ತಾನು ರಸ್ತೆಯಲ್ಲಿರುವುದು ಎಂದು ಅರಿವಾದಾಗ ಸುತ್ತಲೂ ನೋಡಿದರೆ ಕೆಲವರು ತಮ್ಮ ಪಾಡಿಗೆ ತಾವು ಹೋಗುತ್ತಿದ್ದರೆ ಇನ್ನೂ ಕೆಲವರು ಬೀದಿ ನಾಟಕ ನೋಡುವ ಹಾಗೆ ಅವರಿಬ್ಬರನ್ನು ನೋಡುತ್ತಿದ್ದರು. ಎಲ್ಲರನ್ನು ನೋಡಿ ಒಡನೆ ಅವಳ ಕೈ ಬಿಟ್ಟವನಿಗೆ ಅವಳ ಕೈಯಲ್ಲಿ ಸೋರುತ್ತಿದ್ದ ರಕ್ತ ಕಾಣಿಸಿತು. ಕೈಯಲ್ಲಿ ತುಂಬಾ ರಕ್ತ ಹೋಗುತ್ತಿದೆ, ಹಾಸ್ಪಿಟಲ್ಗೆ ಹೋಗೋಣ ಬಾ ಎಂದು ಇಷ್ಟರವರೆಗಿನ ಜಗಳ ಮರೆತು ಕೇಳಿದನು.
ನಾನು ಹಾಗೆ ಸತ್ತರೂ ನಿನ್ನಂತಹ ಮನುಷ್ಯತ್ವ ಇಲ್ಲದೇ ಇರುವವನ ಜೊತೆ ಎಂದಿಗೂ ಬರುವುದಿಲ್ಲ ಎಂದು ಕೋಪದಲ್ಲಿ ಹೇಳಿದವಳು ರಕ್ತ ಸೋರುತ್ತಿದ್ದ ಕೈಗೆ ತನ್ನ ಬಾಯಿಯಿಂದ ಗಾಳಿ ಊದಿಕೊಂಡು ತೆಗೆದಿದ್ದ ಹೆಲ್ಮೆಟ್ ಧರಿಸಿ ಅರ್ಜುನನನ್ನು ಕೋಪದಲ್ಲಿಯೇ ನೋಡುತ್ತಾ ಅಲ್ಲಿಂದ ಹೊರಟಿದ್ದಳು. ಅಬ್ಬಾ, ನನ್ನ ಜೀವಮಾನದಲ್ಲಿಯೇ ಇಂತಹ ಗಯ್ಯಾಳಿಯನ್ನು ನೋಡಿರಲಿಲ್ಲ. ಇದು ರಸ್ತೆ ಎಂದು ನೋಡದೆ ಅದೆಷ್ಟು ಮಾತನಾಡುತ್ತಾಳೆ. ಅದೇನೋ ಗಯ್ಯಾಳನಂತೆ, ಇನ್ನೊಂದು ಒಂಟೆ ಮುಖದವನಂತೆ. ಒಂಟೆ ಕತ್ತು ಕೇಳಿದ್ದೇನೆ, ಇದೇನು ಒಂಟೆ ಮುಖ, ಹೊಸ ಹೆಸರು, ಇವಳೇ ಸೃಷ್ಟಿಕರ್ತೆ ಇರಬೇಕು ಎಂದು ಸೊಂಟದ ಮೇಲೆ ಕೈ ಇರಿಸಿ ಹೇಳಿದವನು ಗುಡುಗು ಸಿಡಿಲು ಸಹಿತ ಮಳೆ ಸುರಿದು ನಿಂತಂತಾಯ್ತು ಎಂದು ತನ್ನ ಹಿಂದಲೆಯಲ್ಲಿ ಕೈಯಾಡಿಸುತ್ತಾ ಅಲ್ಲಿಂದ ಹೊರಟಿದ್ದನು. ಅರ್ಜುನ್ ಕಚೇರಿಗೆ ಬಂದವನು ಯಾವುದೋ ಕೇಸಿನ ವಿಚಾರವಾಗಿ ಕಡತವೊಂದನ್ನು ಪರಿಶೀಲನೆ ಮಾಡುತ್ತಿದ್ದವನ ಕಣ್ಣ ಮುಂದೆ ರಸ್ತೆಯಲ್ಲಿ ಜಗಳ ಮಾಡುತ್ತಿದ್ದ ಅದೇ ಹುಡುಗಿ ಕಣ್ಣ ಮುಂದೆ ಬರುತ್ತಿದ್ದಳು. ಕೂದಲು ಕೆರೆ ಕೆದರಿದ್ದರೂ ಸಹ ಅದರ ಪರಿವಿಲ್ಲದೆ, ರಕ್ತ ಸೋರುತ್ತಿರುವುದರ ಪರಿವೂ ಇಲ್ಲದೆ ಕಣ್ಣನ್ನು ಪಟಪಟ ಬಡಿಯುತ್ತಾ ಒಂದೇ ಸಮ ಬೈಯುತ್ತಿದ್ದವಳ ಮುಖವೇ ಇವನಿಗೆ ಕಣ್ಣಿಗೆ ಕಟ್ಟಿದ ಹಾಗೆ ಕಾಣಿಸುತ್ತಿತ್ತು. ಕಡತವನ್ನು ಅಲ್ಲಿಗೆ ಬಿಟ್ಟವನು, ಅಬ್ಬಾ, ಬಾಯಿ ನೋವು ಬರುವುದಿಲ್ಲವಾ ಆ ಹುಡುಗಿಗೆ, ಅದೆಷ್ಟು ಮಾತನಾಡುತ್ತಾಳೆ, ಹಿಂದೆ ಮುಂದೆ ಯೋಚಿಸದೆ ಒಂದೇ ಉಸಿರಿಗೆ ಮಾತನಾಡುವ ಆ ಗಯ್ಯಾಳಿಯಲ್ಲಿ, ಸಾಧು ಸ್ವಭಾವದ ಬಿತ್ತಿದರೆ ಬೆಳೆಯುವ ನನ್ನ ಜಾನಕಿಯಲ್ಲಿ, ಅವನಿಗರಿವಿಲ್ಲದೆ ಜಾನಕಿಯನ್ನು ನನ್ನ ಜಾನಕಿ ಎಂದು ಹೇಳಿದ್ದನು. ಮತ್ತೆ ಅವನು ಮಾತನಾಡಿದ್ದನ್ನು ನೆನೆದವನು, ನನ್ನ ಜಾನಕಿಯ? ಹೌದು, ಅವಳು ನನ್ನ ಜಾನಕಿ, ನನ್ನ ಸ್ನೇಹಿತೆ ಜಾನಕಿ, ಸಾಧು ಸ್ವಭಾವದವಳು, ಒಂದು ಇರುವೆಗೂ ನೋವು ಮಾಡದ ಮುಗ್ಧ ಮನಸ್ಸಿನ ಗುಣದವಳು, ಸಹನಾ ಮೂರ್ತಿ, ಎಲ್ಲರನ್ನೂ ಪ್ರೀತಿಯಿಂದ ಕಾಣುವವಳು, ತನ್ನ ಕೆಲಸವನ್ನೇ ದೇವರೆಂದು ನಂಬಿರುವವಳು. ಆದ್ರೆ ಅಂಥವಳ ಮೇಲೆ ದೇವರಿಗೇಕೋ ಮುನಿಸು. ಅವಳ ಕತ್ತಲಾಗಿರುವ ಜೀವನದಲ್ಲಿ ಬೆಳಕು ಮೂಡುವುದು ಯಾವಾಗ? ಮುಂದುವರಿಯುವುದು. ಧನ್ಯವಾದಗಳು.